ಹರೇ ಶ್ರೀನಿವಾಸ. ಪುರಂದರದಾಸರ ಒಂದು ಸುಂದರವಾದ ಕೃತಿ. ಯಶೋದೆಯಮ್ಮ ಎನ್ನನು ಎತ್ತಿಕೊಳ್ಳಮ್ಮ, ಯಶೋದೆಯಮ್ಮ ಎನ್ನನು ಎತ್ತಿಕೊಳ್ಳಮ್ಮ. ಬಿಸಿ ನೀರು ಕಾಸಬೇಡೆ ಅಮ್ಮ ನೀನು ಗುಕ್ಕೂಚಿ ಮಾಡಬೇಡೆ. ಬಿಸಿ ಮಮ್ಮು ಉಪ್ಪು ಕಾಯಿ ಅಮ್ಮ ನಾನು ಉಣ್ಣಲಾರೆ, ಬಿಸಿ ಮಮ್ಮು ಉಪ್ಪು ಕಾಯಿ ಅಮ್ಮ ನಾನು ಉಣ್ಣಲಾರೆ, ಉತ್ತೋತ್ತೆ ಹಣ್ಣು ಬೆಣ್ಣೆ ತಿಂದೇನೆ. ಯಶೋದೆಯಮ್ಮ ಎನ್ನನು ಎತ್ತಿಕೊಳ್ಳಮ್ಮ, ಯಶೋದೆಯಮ್ಮ ಎನ್ನನು ಎತ್ತಿಕೊಳ್ಳಮ್ಮ. ಕಳ್ಳ ಕೃಷ್ಣ ಎನ್ನುತ್ತಾರೆ ಬಂದನೆಂದು ಬೇಗ ಬೇಗ ತಿನ್ನುತ್ತಾರೆ. ಗಲ್ಲ ಕಚ್ಚಿ ಕಚ್ಚಿ ಎನ್ನ ಹಲ್ಲ ಬಾಯು ನೋಯುತ್ತಿದೆ, ಗಲ್ಲ ಕಚ್ಚಿ ಕಚ್ಚಿ ಎನ್ನ ಹಲ್ಲು ಬಾಯು ನೋಯುತ್ತಿದೆ, ವಲ್ಲ ಬೇರು ಎನ್ನ ಗೋಪಿ ಕೊಲ್ಲುತ್ತಾರೆ. ಯಶೋದೆಯಮ್ಮ ಎನ್ನನು ಎತ್ತಿಕೊಳ್ಳಮ್ಮ, ಎನ್ನನು ಎತ್ತಿಕೊಳ್ಳಮ್ಮ. ಸುಮ್ಮನೆ ಮಲಗಬೇಡ ಅಮ್ಮ ನೀನು ಎನ್ನ ಕಡೆ ಮೋರೆ ಮಾಡೆ. ಚಿಕ್ಕಾವು ಕಂಡೇನೆ ಅಂಗಿಗೆಯು ಬರುತ್ತಿದೆ, ಚಿಕ್ಕಾವು ಕಂಡೇನೆ ಅಂಜಿಕೆಯು ಬರುತ್ತಿದೆ, ಕ್ಷಣ ಹೊತ್ತು ಎನ್ನ ಕೂಡೆ ಮಾತನಾಡೆ. ಯಶೋದೆಯಮ್ಮ ಎನ್ನನು ಎತ್ತಿಕೊಳ್ಳಮ್ಮ, ಯಶೋದೆಯಮ್ಮ ಎನ್ನನು ಎತ್ತಿಕೊಳ್ಳಮ್ಮ. ನಕ್ಷತ್ರ ತಂದು ಕೋಡೆ ಚಂದ್ರಮನ ಇತ್ತಿತ್ತ ಕರೆದುತ್ತಾರೆ, ನಕ್ಷತ್ರ ತಂದು ಕೋಡೆ ಚಂದ್ರಮನ ಇತ್ತಿತ್ತ ಕರೆದುತ್ತಾರೆ. ಈಕ್ಷಿಸಿ ನಲಿವಂತ ಪುರಂದರ ವಿಠಲನ, ಈಕ್ಷಿಸಿ ನಲಿವಂತ ಪುರಂದರ ವಿಠಲನ, ಒಂದು ಬಾರಿ ಮುದ್ದಾಡಿ ಚಂದ ನೋಡೆ. ಯಶೋದೆಯಮ್ಮ ಎನ್ನನು ಎತ್ತಿಕೊಳ್ಳಮ್ಮ, ಯಶೋದೆಯಮ್ಮ ಎನ್ನನು ಎತ್ತಿಕೊಳ್ಳಮ್ಮ, ಎನ್ನನು ಎತ್ತಿಕೊಳ್ಳಮ್ಮ. ಹರೇ ಶ್ರೀನಿವಾಸ.